ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ಸಂಜೆ ಆರು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಮಾವಿನ ಹಣ್ಣಿತ್ತು ಒಂದು, ಅದನ್ನು ಕಟ್ ಮಾಡಿ ಮಕ್ಕಳಿಗೆಲ್ಲ ಕೊಡ್ತಾ ಇದ್ದೀನಿ. ಅವರೆಲ್ಲ ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡ್ತಾ ಇದ್ದಾರೆ. ನಮ್ಮ ಸಂಜು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಸಡನ್ನಾಗಿ ಎದ್ದು ಕೂತ್ಕೊಳ್ತಾ ಇದ್ದಾನೆ. ಈ ಕಡೆ ಇಬ್ಬರು ಬರ್ಕೊಳ್ತಾ ಇದ್ದಾರೆ. ಇವನು ಇಲ್ಲಿ ಮಲ್ಕೊಂಡು ಬರ್ಕೊಳ್ತಾ ಇದ್ದಾನೆ, ಅವನದು ಸ್ಟೈಲ್ ಅದು. ಇವರಿಬ್ರಿಗೂ ಕೊಟ್ಬಿಟ್ಟು ನಾನು ತಿಂತೀನಿ. ಅಂದರೆ ಇದು ತೋತಾಪುರಿ ಮಾವಿನಕಾಯಿ ಹಣ್ಣಾಗಿರೋದು. ಕಾಯಿ ತಿನ್ಬೋದು, ಇದು ಹಣ್ಣಾದ್ರೂ ತಿನ್ಬೋದು. ಇನ್ನೊಂದು ಸ್ವಲ್ಪ ಹಣ್ಣಾಗಿದ್ರೆ ಚೆನ್ನಾಗಿರೋದು, ಇನ್ನೊಂದು ಸ್ವಲ್ಪ ಹಣ್ಣಾದರೆ ಸೆಪ್ಪೆ ಆಗುತ್ತೆ ಅಂತ ಕಾಯಿ ಥರನೇ ಇರೋದನ್ನ ಕಟ್ ಮಾಡಿದ್ದೀನಿ. ಸಿಪ್ಪೆ ಸಮೇತ ತಿನ್ಬೋದು ಅಂತ. ಈ ಥರದೆಲ್ಲ ತಿನ್ನೋಕ್ಕೆ ನನಗೆ ಜಾಸ್ತಿ ಇಷ್ಟ ಆಗುತ್ತೆ. ಈಗ ಅವ್ರಿಗೆಲ್ಲ ಕೊಟ್ಟು ಬಂದು ನಾನು ತಿಂತಾಯಿದ್ದೀನಿ ಈಗ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಾವಿನ ಹಣ್ಣು. ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ವ್ಲಾಗ್ ಬರುತ್ತೆ.
ಈಗ ಎದ್ದೊಳ್ತಾ ಇದ್ದೀನಿ.
ಟೈಮ್ ಆರು ಗಂಟೆ ಆಗಿದೆ. ಈಗ ಬ್ರಷ್ ಮಾಡಿ ಮುಖ ತೊಳಿತಾ ಇದ್ದೀನಿ. ಮುಖ ತೊಳ್ಕೊಂಡೋಗಿ ತಿಂಡಿ ಮಾಡಬೇಕು. ತಿಂಡಿ ಇವತ್ತು ವಾಂಗಿಬಾತ್ ಮಾಡ್ತಾಯಿದ್ದೀನಿ.
ಎದ್ದು ಮುಖ ತೊಳೆದು ಫ್ರೆಶ್ ಅಪ್ ಆಗಿ
ತಿಂಡಿ ಮಾಡಬೇಕೀಗ. ಸ್ಪೆಷಲ್ ಕ್ಲಾಸ್ಗೆ ಹೋಗ್ಬೇಕು ನಮ್ಮ ಸಂಜು.
ಎದ್ದೋಳು ಬೇಗ, ಟೈಮ್ ಆಗುತ್ತೆ, ರೆಡಿಯಾಗು.
ನಡ್ಕೊಂಡು ಹೋಗ್ಬೇಕು.
ಹಾಂ,
ನಡ್ಕೊಂಡು ಹೋಗ್ಬೇಕು.
ಮಳೆ ಜೋರಾಗಿ ಬರಂಗೈತೆ ಇವತ್ತು, ಸಿಕ್ಕಾಪಟ್ಟೆ ಮೋಡ ಆಗೈತೆ.
ಹ್ಮ್.
ಮಗ ಇವತ್ತು ಸ್ಪೆಷಲ್ ಕ್ಲಾಸಿಗೆ ಬೇಗ ಹೋಗ್ಬೇಕಂತ ಅದಕ್ಕೆ ಬೇಗ ಎದ್ದಿದ್ದೀನಿ. ಇನ್ನೂ ಕತ್ತಲೆ ಕತ್ತಲೆ ಇದೆ, ಸ್ವಲ್ಪ ಕತ್ತಲೆ ಇದೆ ಅಷ್ಟೇ, ಇನ್ನೇನು ಬೆಳಕಾಗ್ತಾ ಇದೆ. ಆರು ಗಂಟೆಗೆ ಎಷ್ಟೊಂದು ಬೆಳಕಾಗ್ತಾ ಇದೆ ಇವಾಗ. ಸ್ಪೆಷಲ್ ಕ್ಲಾಸ್ಗೆ ವ್ಯಾನ್ ಬರಲ್ವಂತೆ, ನಡ್ಕೊಂಡು ಹೋಗ್ಬೇಕಂತೆ ನನ್ನ ಮಗ, ಅದಕ್ಕೋಸ್ಕರ. ಮಳೆ ಬೇರೆ ಸಿಕ್ಕಾಪಟ್ಟೆ ಇಳ್ಕೊಂಬಿಟ್ಟೈತೆ, ಏನು ಈಗಲೇ ಬರುತ್ತೋ ಹೆಂಗೋ ಗೊತ್ತಿಲ್ಲ ಮಳೆ. ತೋರಿಸ್ತೀನಿ ರೀ. ಕಿಟಕಿ ಬಾಗಿಲು ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಮೋಡ ಮುಚ್ಕೊಂಡಿದೆ. ಮೋಸ್ಟ್ಲಿ ಬೇರೆ ಕಡೆ ಸಿಕ್ಕಾಪಟ್ಟೆ ಮಳೆ ಇರ್ಬೋದು, ಅದಕ್ಕೆ ಎಷ್ಟೊಂದು ಮೋಡ ಮುಚ್ಕೊಂಡ್ಬಿಟ್ಟಿದೆ, ನೀರೇ ಕಾಯ್ತಾ ಇಲ್ಲ. ಈಗ ಹೀಟ್ರ್ ಹಾಕೊಂಡು ಫ್ರೆಶ್ ಅಪ್ ಆಗ್ಬೇಕು ನನ್ನ ಮಗ ಇವಾಗ. ಫ್ರೆಂಡ್ಸ್, ಈಗ ತಿಂಡಿಗೆ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ನನ್ನ ಮಗ ಎದ್ದು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ತಿಂಡಿ ಮಾಡಿ ಬಾಕ್ಸ್ಗೆ ಹಾಕಿರಬೇಕು. ಫ್ರೆಂಡ್ಸ್, ಈಗ ವ್ಯಾನ್ ಬರಲ್ಲ ಅಂತ ಹೇಳಿದರು, ಮತ್ತೆ ಮೆಸೇಜ್ ಮಾಡಿದ್ದಾರೆ ವ್ಯಾನ್ ಬರುತ್ತೆ ಅಂದ್ಬಿಟ್ಟು. ಈಗ ವ್ಯಾನಲ್ಲೇ ಹೋಗ್ತಾನೆ, ನಡ್ಕೊಂಡು ಏನು ಹೋಗಲ್ಲ. ರೈಸ್ ಇಟ್ಟಿದ್ದೀನಿ, ವಾಂಗಿಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಇಲ್ಲಿ ರೈಸ್ ಇಟ್ಟಿದ್ದೀನಿ ಆಲ್ರೆಡಿ. ಇವತ್ತು ವಾಂಗಿಬಾತ್ ಮಾಡು ಅಂತ ಹೇಳ್ತಾ ಇದ್ದೇನೆ. ಅವ್ನು ತಿನ್ನಲ್ಲ, ಆದರೆ ಇವತ್ತೇನೋ ಬಾಯಿ ಬಿಟ್ಟು ಹೇಳ್ತಾವನೆ. ಅಕ್ವಾಗಾರ್ಡಲ್ಲಿ ನೀರು ಖಾಲಿಯಾಗಿದೆ, ಆನ್ ಮಾಡೋಣ ಇವಾಗ.
ಆನ್ ಮಾಡಿದೆ ನೀರು. ನೋಡಿ, ನೀರು ತುಂಬ್ತಾ ಇದೆ. ಬೆಳಗ್ಗೆ ಎದ್ದು ಆನ್ ಮಾಡ್ಕೋಬೇಕು, ಇದು ಬಿಸಿಲು ಟೈಮಲ್ಲಿ ಆನ್ ಮಾಡಂಗಿಲ್ಲ ಅಕ್ವಾಗಾರ್ಡು. ನನ್ನ ಮಗ ಎದ್ದು ಇವಾಗ ಹಾಲು ತಂದು ಕೊಟ್ಟ, ಅವನಿಗೆ ಕಾಯಿಸ್ಕೊಡ್ಬೇಕು ಹಂಗೇನೆ ತಿಂಡಿ ಮಾಡ್ಕೊಂಡು. ಹೆಂಗೋ ಸ್ಪೆಷಲ್ ಕ್ಲಾಸಿಗೆ ಲೇಟಾಗಿ ಏನೋ ಹೋಗೋದು, ಅಂದರೆ ಡೈಲಿ ಹೋಗೋ ಟೈಮಿಂಗ್ಸ್ಗೇನೆ ಹೋಗೋದು. ಈಗ ಅನ್ನ ಕುದೀತಾ ಇದೆ, ತೋರಿಸ್ತೀನಿ. ಕುಕ್ಕರಲ್ಲಿ ಇಟ್ಟಿದೆ, ಯಾಕೋ ಸೋರ್ಬಿಡ್ತದು. ಕ್ಯಾಪ್ ತೆಗೆದು ಸೈಡ್ಗೆ ಇಟ್ಟಿದ್ದೀನಿ. ಸೊಪ್ಪು ಸೋರ್ತಾ ಇತ್ತು, ಸರಿಯಾಗಿ ಕುಕ್ಕರ್ ಕ್ಯಾಪ್ ಹಾಕಿರ್ಲಿಲ್ಲ ನಾನು, ಅದಕ್ಕೆ ಹಂಗೆ ಬೇಯಿಸ್ತಾ ಇದ್ದೀನಿ. ಕಾಯಕ್ಕೆ ಇಡ್ತೀನಿ ಈಗ. ಫ್ರೆಂಡ್ಸ್, ಈಗ ಹಾಲೆಲ್ಲ ಕಾಯಿಸಿದ್ದಾಯ್ತು. ನನ್ನ ಮಗನಿಗೆ ಕೊಡಬೇಕು. ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ವಾಂಗಿಬಾತ್ಗೆ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬದನೆಕಾಯಿ ಮತ್ತು ಟೊಮೊಟೊ, ಬೆಳ್ಳುಳ್ಳಿ ಮೂರೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಒಂದು ಹಾಕ್ಕೋಬೇಕಷ್ಟೇ. ಈಗ ಹಾಲು ಕೊಡ್ತಾ ಇದ್ದೀನಿ ನನ್ನ ಮಗನಿಗೆ. ಅವನಿಗೆ ಕೊಟ್ಬಿಟ್ಟು ಆಮೇಲೆ ವಾಂಗಿಬಾತ್ ಮಾಡಬೇಕು. ಇದಕ್ಕೆ ಬೂಸ್ಟ್ ಹಾಕಿದ್ದೀನಿ, ಅಭ್ಯಾಸ ಆಗೋಗ್ಬಿಟ್ಟಿದೆ ಬೂಸ್ಟ್ ಕುಡಿಯೋದವ್ರಿಗೆ. ಮೂರು ಜನಕ್ಕೂ ಒಂದೇ ಸಲ ಕೊಟ್ಬಿಡ್ತೀನಿ. ಅವ್ರು ಇನ್ನೂ ಎದ್ದಿಲ್ಲ, ಮಕ್ಕಳು ಮಲಗಿದ್ದಾರೆ ಅವರಿಬ್ಬರು. ಈಗ ಸಂಜು ಕೊಡ್ತಾ ಇದ್ದೀನಿ. ಸಂಜು, ವಾಶ್ರೂಮಲ್ಲಿ ಇದೆಯಾ? ಹಾಲು ಇಟ್ಟಿದ್ದೀನಿ ನೋಡಿಲ್ಲಿ. ಫ್ರೆಂಡ್ಸ್, ಅವನಿಗೆ ಹಾಲೆಲ್ಲ ಕೊಟ್ಟಿದ್ದಾಯ್ತು. ಫ್ರೆಂಡ್ಸ್, ಬೆಳ ಬೆಳಗ್ಗೆ ಕರೆಂಟ್ ಹೊರಟೋಯ್ತು. ಇಲ್ಲಿ ತಿಂಡಿ ಮಾಡ್ತಾ ಇದ್ದೀನಿ. ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು ನೋಡಿ. ಅನ್ನನೂ ಆಗಿದೆ, ಕಾಣಿಸ್ತಾ ಇಲ್ಲ. ಕರೆಂಟ್ ಹೋಯ್ತು, ಬೆಳಗ್ಗೆ ಬೆಳಗ್ಗೆನೆ ಕರೆಂಟ್ ಹೋಯ್ತು ಇವತ್ತು. ನೋಡಿ, ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋಬೇಕು. ಫ್ರೆಂಡ್ಸ್, ಕರೆಂಟ್ ಹೋಗಿತ್ತು ಅಂತ ಹೇಳಿದೆ ಆವಾಗಲೇ, ಇವಾಗ ಬಂದಿದೆ ನೋಡಿ. ವಾಂಗಿಬಾತ್ ಗೊಜ್ಜು ಆಯಿತು, ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇಲ್ಲಿ ಆಯ್ತು ವಾಂಗಿಬಾತ್ ಗೊಜ್ಜು. ಹುಣಸೆಹಣ್ಣು ಒಂದು ಹಾಕ್ಬೇಕಷ್ಟೇ. ಹಾ, ಆ ಕಡೆ ಇರ್ಬೇಕು ನೋಡು. ಈಗ ಹುಣಸೆಹಣ್ಣು ಕಿವುಚ್ಕೊಳ್ಳೋಣ. ನಾನು ಫಸ್ಟೇ ಹುಣಸೆಹಣ್ಣು ನೆನ್ಸಿಟ್ಕೊಂಡ್ಬಿಡ್ತೀನಿ, ಇವತ್ತು ನೆನೆಸಿಲ್ಲ ನೋಡಿ, ಇದು ನೆಂದಿಲ್ಲ ಹುಣಸೆಹಣ್ಣು. ಬೆಳಗ್ಗೆ ಟೈಮ್ ಅರ್ಜೆಂಟಾಗಿ ಮಾಡೋಕ್ಕಾಗಲ್ಲ ತಿಂಡಿ ಅಂದ್ಬಿಟ್ಟು ಹುಣಸೆಹಣ್ಣು ಹಾಕಿದ್ದೀನಿ. ಹುಣಸೆಹಣ್ಣು ಹಾಕ್ಬಿಟ್ಟು ಇದಕ್ಕೆ ಪೌಡ್ರ್ ಹಾಕ್ಬೇಕಷ್ಟೇನೆ.
ಇದು ವಾಂಗಿಬಾತ್ ಪೌಡ್ರು ಖಾಲಿ ಆಗಿತ್ತು. ಈಗ ಹೊಸ ಪ್ಯಾಕೆಟು ಮೊನ್ನೆ ತಂದಿದ್ವಲ್ಲ, ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಹಾಕೋಣ ಇವಾಗ. ಫಸ್ಟು ಕುದಿ ಬರಬೇಕು. ಜೋರಾಗಿ ಇಟ್ಕೊತಾ ಇದ್ದೀನಿ. ಎದ್ದು ನೋಡಿ ಕೂತಿದ್ದಾರೆ ಮಕ್ಕಳು. ಅವ್ನು ರೆಡಿ ಆಗ್ತಾ ಇದ್ದಾನೆ. ಪೌಡ್ರ್ ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟು ಹಾಕೋಬೋದು ನೀವು. ಫ್ರೆಂಡ್ಸ್ ನೋಡಿ, ಪೌಡ್ರ್ ಹಾಕಿ ಕಲಿಸ್ತಾ ಇದ್ದೀನಿ ಈಗ. ಅಷ್ಟೇ ವಾಂಗಿಬಾತ್ ಗೊಜ್ಜು ಮುಗೀತು. ಈಗ ಸ್ಟವ್ ಆಫ್ ಮಾಡಿಕೊಂಡು ರೈಸ್ ಕಲ್ಸ್ಕೋಬೇಕು. ಈಗ ಸ್ವಲ್ಪ ಎತ್ತಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಇರೋದಕ್ಕೆ ರೈಸ್ ಕಲಿಸ್ಬೇಕು. ರೈಸ್ ಹಾಕಿ ಕಲಿಸ್ತಾ ಇದ್ದೀನಿ ಈಗ. ಫ್ರೆಂಡ್ಸ್, ಈಗ ಅನ್ನ ಕಲಸಿದಾಯ್ತು, ಬಾಕ್ಸ್ಗೆ ಹಾಕ್ಬೇಕು. ನೋಡಿ ಇಲ್ಲಿ ಕಲಸಿದ್ದೀನಿ. ಈಗ ತಿಂಡಿ ಮಾಡಿ ಬಾಕ್ಸ್ಗೆ ಹಾಕಿದ್ದಾಯ್ತು. ರೆಡಿ ಮಾಡಿದ್ದೀನಿ ಇವಾಗ. ನಮ್ಮ ಮಗಂದಾಯ್ತು, ಇವ್ರಿಗೂ ರೆಡಿ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಈಗ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ಮಕ್ಕಳು. ಕಸ ಗುಡಿಸಿ ನೆಲ ಒರೆಸೋದೆಲ್ಲ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಕೆಲಸ ಎಲ್ಲ ಆಯಿತು. ನನ್ನ ಮಕ್ಕಳು ಇಬ್ಬರು ಹೀಟ್ರ್ ಹಾಕ್ಕೊಂಡಿದ್ದಾರೆ, ಫ್ರೆಶ್ ಅಪ್ ಆಗ್ತಾರೆ. ಅವರು ಫ್ರೆಶ್ ಅಪ್ ಆಗಿ ಹೊರಡೋಷ್ಟರಲ್ಲಿ ಎಂಟೂವರೆ ಆಗುತ್ತೆ. ಏನಾಯ್ತು ಸಂಜು?
ಸಾಂಗ್ಸ್.
ನೋಡಿ ಸಂಜು ಹೊರಟಿದ್ದಾನೆ. ಟೈಮ್ ಆಗಿದೆ ಆಲ್ರೆಡಿ. ಬೇಗ ಹೊರಡಪ್ಪ.
ಆಯ್ತಾ?
ಹ್ಞೂ, ಯಾವಾಗ ಪೇರೆಂಟ್ಸ್ ಟೀಚರ್ ಮೀಟಿಂಗು?
ಈ ಸ್ಯಾಟರ್ಡೆ.
ಈಗ ಬರುತ್ತಲ್ಲ ಸ್ಯಾಟರ್ಡೆ.
ಇವತ್ತಿಲ್ಲ, ನಾಳೆ ಮೆಸೇಜ್. ಒಂದ್ಸಲಿ ನನ್ನ ಸ್ಕೂಲ್ sunami ಬಂದು ಮುಳುಗೋತಿರೋ ಥರ, ನನ್ನ ಕ್ಲಾಸಲ್ಲಿ ಸಿಗಾಕೊಂಡಿರೋ ಥರ ಬರ್ತದೆ.
ಹ್ಞೂ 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 ಹ್ಞೂ
ಇನ್ನೊಂದ್ಸಲಿ ಯಾವ್ದೋ ಗೊಂಬೆ ಬಂದು ನನ್ನ ಆಟಾಡಿಸ್ತಿರೋ ಥರ ಬರ್ತದೆ.
<laughs>
ಮೂರು ಗಂಟೆಗೆ ಎದ್ಬಿಟ್ಟು ನೀರು ಕುಡ್ದು ಮಲ್ಕೊಂಡ್ರೆ ನಿದ್ದೆನೇ ಬರ್ತಿಲ್ಲ. ಹಂಗೋ ಹಿಂಗೋ ಒದ್ದಾಡ್ಕೊಂಡು ಆರು ಗಂಟೆಗೆ ಎದ್ದೆತ್ತಿಲ್ಲ.
ಅಷ್ಟೊಂದು ಕನ್ಸು ಬೀಳುತ್ತಾ ನಿಂಗೆ? ಸರಿ, ಹುಷಾರಾಗಿ ಹೋಗು.
ಸರಿ.
ಹ್ಞೂ, ಬಾಯ್.
ಮಚ್ಚಿಲ್ಲ.
ನೋಡ್ಕೊ ಒಂದ್ಸಲ, ಹುಷಾರಾಗಿ ರೋಡ್ ದಾಟು. ಹ್ಞೂ, ಅವನು ಹೋದ. ಇವಾಗ ಇವ್ರು ರೆಡಿ ಆಗ್ಬಿಟ್ಟು ಹೋಗ್ಬೇಕು. ಫ್ರೆಂಡ್ಸ್, ಈಗ ರೆಡಿ ಆಗ್ತಾ ಇದಾರೆ ಇಬ್ರು. ಒಬ್ಳು ರೆಡಿ ಆಗಿ ಆಗಲೇ ತಿಂಡಿ ತಿಂತಾ ಇದ್ದಾಳೆ, ಇನ್ನೊಬ್ಳು ಇವಾಗ ತಲೆ ಬಾಚಕ್ ಹೋಗ್ತಾ ಇದ್ದಾಳೆ. ಇವರಿಬ್ರು ಸ್ವಲ್ಪ ಒಬ್ರು ಬೇಗ ರೆಡಿ ಆಗ್ತಾರೆ, ಒಬ್ರು ಲೇಟಾಗಿ ರೆಡಿ ಆಗ್ತಾರೆ. ಆದರೆ ಹೋಗೋದು ಮಾತ್ರ ಇಬ್ರು ಒಂದೇ ಸಲ ಹೋಗ್ತಾರೆ. ಪೂಜೆ ಎಲ್ಲ ಮಾಡಿದ್ದಾರೆ ಆಲ್ರೆಡಿ. ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಗ್ತಾ ಇದೆ, ಎಂಟು ನಲ್ವತ್ತೀಗ ಐದು ಹತ್ತು ನಿಮಿಷ ಫಾಸ್ಟ್ ಇದೆ.
ನಮ್ಮ ಮನೆ ಫ್ರೆಂಡು ಇದು ಕೊಟ್ಟಿದ್ರಂತೆ, ಏನು ಪರಂಗಿ ಹಣ್ಣು ಎರಡು ಕೊಟ್ಟಿದ್ರು. ಒಂದು ನಮ್ಮ ನಾದಿನಿಗೆ ಕೊಟ್ಟು ಕಳಿಸ್ದೆ, ಇನ್ನೊಂದಿದೆ ಇಲ್ಲಿ. ಇದನ್ನ ಎರ್ಕೊಂಡು ತಿನ್ನಬೇಕು. ನನಗೆ ಪರಂಗಿ ಹಣ್ಣು ಕಾಯಿ ಕಾಯಿ ಥರ ಇರೋದು ತುಂಬ ಇಷ್ಟ ಆಗುತ್ತೆ. ಆಮೇಲೆ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣೆಲ್ಲ ಕೊಟ್ಟು ಕಳಿಸಿದ್ರು ಅವರು. ಅದೆಲ್ಲ ನೆನ್ನೆನೇ ಖಾಲಿ ಮಾಡಿಬಿಟ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.